Hi friends, welcome back to my channel. ಇವಳು ಅಕ್ಕ ಕೆಲವೊಂದು ಸಲ ಸ್ಕೂಲಿಗೆ ಹೋಗಬೇಕಾದ್ರೆ ಮಳೆ ಇದ್ದರೆ ಜಾಕೆಟ್ ಹಾಕ್ಕೊಂಡು ಹೋಗ್ತಾಳಲ್ಲ, ಅದನ್ನ ನೋಡಿ ಹಠ ಮಾಡ್ತಿದ್ಲು ಅವಳಿಗೂ ಬೇಕು ಅಂತ. ಅದಕ್ಕೆ ಸಣ್ಣದೊಂದು ಜಾಕೆಟ್ ತಂದಿದ್ರು, ರೈನ್ ಕೋಟ್. ಭಾರಿ ಖುಷಿಯಾಗಿಬಿಟ್ಟಿದೆ, ಅದನ್ನು ಹಾಕೊಂಡು ಕುಣಿತಾ ಇದ್ದಾಳೆ, ತೆಗಿಲಿಕ್ಕೆ ಕೊಡ್ತಾ ಇಲ್ಲ. ಇಬ್ಬರು ಹಾಡು ಹೇಳ್ಕೊಂಡು ಕುಣಿತಿದ್ದಾರೆ.
Baby shark do do do, baby shark do do, baby shark do.
ಇನ್ನು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೋಸೆಗೆ ಅಂತ ಚಟ್ನಿ ಮಾಡಿಕೊಂಡೆ. ಈ ಜಾರಲ್ಲಿ ಏನಾದರೂ ರುಬ್ಕೊಳ್ಳೋದಂದರೆ ಇಷ್ಟ ಆಗುತ್ತೆ ನನಗೆ. ಇದರಲ್ಲೊಂದು ಎಕ್ಸ್ಟ್ರಾ ಹೀಗೆ ಆಪ್ಷನ್ ಉಂಟು. ಬೇರೆ ಜಾರಲ್ಲೇ ಆದರೆ ಒಂದ್ಸಲ ತಿರುಗಿಸಿದ ಮೇಲೆ ಪುನಃ ನೀರು ಹಾಕಲಿಕ್ಕೆ ಇದನ್ನು ತೆಗಿಬೇಕಲ್ಲ. ಇದರಲ್ಲಿ ಹಾಗೆಲ್ಲ, ಇದೊಂದು ಕೋಲ್ ಥರ ಕೊಟ್ಟಿದ್ದಾರಲ್ಲ, ಅದು ತಿರ್ಗೋವಾಗಲೇ ಹೀಗೆ ಫುಲ್ ಕ್ಲೀನ್ ಮಾಡ್ತದೆ ಅದೇ. ಆನಂತರ ನೀರು ಹಾಕಬೇಕಾದ್ರೂ ಅಷ್ಟೇ, ಇದರ ಲಿಡ್ ತೆಗಿಬೇಕಂತಿಲ್ಲ, ಇದನ್ನು ಸ್ವಲ್ಪ ಹೀಗೆ ಪುಷ್ ಮಾಡಿ ಇಲ್ಲಿ ಹೋಲ್ ಕಾಣ್ತದಲ್ಲ, ಅಲ್ಲಿಂದಲೇ ನೀರು ಸುರಿಬೋದು ನೋಡಿ ಹೀಗೆ. ಮತ್ತು ಆ ಲಿಡ್ಡನ್ನು ಕ್ಲೋಸ್ ಮಾಡಿ ಆನ್ ಮಾಡಿದರೆ ಆಯಿತು. ಅದಾಗಿಯೇ ಅದು ಲಿಡ್ಡನ್ನು ಕ್ಲೀನ್ ಮಾಡ್ತಾ ಇರ್ತದೆ. ಪುನಃ ನಾವು ಕೈ ಹಾಕಿ ಕ್ಲೀನ್ ಮಾಡಬೇಕು ಹಾಗೆಲ್ಲ ಎಂತ ಇಲ್ಲ. ಈ ಜಾರಿಗೆ ಎರಡು ಲಿಡ್ ಬಂದಿದೆ, ಒಂದು ನಾರ್ಮಲ್ ಲಿಡ್, ಆಮೇಲೆ ಒಂದು ಇದು. ಇದು ಬೇಕಾದರೆ ಇದು ಹಾಕ್ಬೋದು, ಇದು ಬೇಡ ಅಂದರೆ ಇನ್ನೊಂದು ಹಾಕೋಬೋದು. ಇನ್ನು ಮಧ್ಯಾಹ್ನ ಮೇಲೆ ಸ್ವಲ್ಪ ಶಾಪಿಂಗ್ ಹೋಗಿದ್ವಿ. ಶಾಪಿಂಗ್ ಅಂದರೆ ಗ್ರೋಸರಿ ಶಾಪಿಂಗ್. ನಾನು ಮತ್ತು ನನ್ನ ತಂಗಿ ಹೋಗಿದ್ವಿ ಮಾರ್ಟಿಗೆ. ಮಾರ್ಟಿಂದ ಹೊರಗೆ ಬರುವಾಗ ಫುಲ್ ಮಳೆ. ಮಳೆಗೆ ಸ್ಕೂಟರಲ್ಲಿ ಹೋಗಿದ್ದಲ್ಲ, ಬರಲಿಕ್ಕಾಗಲಿಲ್ಲ. ಸೊ ಒಂದು 15 ಮಿನಿಟ್ಸ್ ಅಲ್ಲೇ ನಿಂತ್ವಿ ಮಳೆ ಕಮ್ಮಿ ಆಗೋ ತನಕ. ಆಮೇಲೆ ಎಲ್ಲಿಗಾದರೂ ಹೋದರೆ ವಾಪಸ್ ಬರುವಾಗ ಹೊಟ್ಟೆಗೆ ಏನಾದರೂ ಹಾಕೊಂಡು ಬರಲೇಬೇಕು, ಹಾಗೆ ಬರೋದಕ್ಕೆ ಮನಸ್ಸಾಗೋಲ್ಲ. ಸೊ ಇಲ್ಲೇ ಅದರ ಹತ್ತಿರದಲ್ಲಿ ಪೋಲಾರ್ ಬೇರ್ ರೀಸೆಂಟಾಗಿ ಓಪನ್ ಆಗಿದೆಯಲ್ಲ, ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ಬಂದ್ವಿ. ನಾವು ಫಸ್ಟ್ ಟೈಮ್ ಬಂದಿದ್ದಿಲ್ಲಿ. ಒಳಗಿನ ಆ್ಯಂಬಿಯನ್ಸ್ ಚೆನ್ನಾಗುಂಟು. ಆಮೇಲೆ ಇದರ ಲೊಕೇಶನ್ ಕೂಡ ಒಳ್ಳೇದುಂಟು, ಮೇಯ್ನ್ ರೋಡಿಗೆ ಹತ್ರನೇ ಉಂಟಲ್ಲ. ಒಳಗೆ ಟೇಬಲ್ಸ್ ಮಾತ್ರ ಸ್ವಲ್ಪ ಕಮ್ಮಿ ಅನಿಸಿತು ನನಗೆ. ಒಮ್ಮೆಲೆ ರಶ್ ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಕೂತ್ಕೊಳ್ಳೋಕ್ಕೆ. ಕರೆಂಟ್ ಇರುವಾಗ ಲೈಟ್ಸ್ ಎಲ್ಲ ಹಾಗೆ ಹೀಗಿರ್ತದೆ, ಆಮೇಲೆ ಕರೆಂಟ್ ಹೋದ್ಮೇಲೆ ಹೀಗಾಗ್ತದೆ ನೋಡಿ. ಮೊದಲಿಗೆ ಮೆನು ಕಾರ್ಡ್ ಕೊಟ್ಟರು. ಇದರಲ್ಲಿ ನಾವು ಡೆತ್ ಬೈ ಚಾಕ್ಲೇಟ್ ಒಂದು ಮೀಡಿಯಮ್ ಸೈಜ್ ಇದ್ದು, ಆಮೇಲೆ real chikoo with dry fruits ಅಂತೆ. ಚಿಕ್ಕು ನನ್ನ ಫೇವ್ರೆಟ್, ಹಾಗೆ ಡೆತ್ ಬೈ ಚಾಕ್ಲೇಟ್ ಫ್ಲೇವರ್ ನನ್ನ ತಂಗಿಗೆ ಇಷ್ಟ, ಅದಕ್ಕೆ ಅವಳು ಅದು ತಗೊಂಡ್ಳು. ಆಮೇಲೆ ಇಲ್ಲೊಂದು ಏಷ್ಯನ್ ಫ್ಯೂಷನಲ್ಲಿ ಮಾಚಾ ವೆನಿಲ್ಲಾ ಅಂತ ಇದೊಂದು ತಗೊಂಡ್ವಿ. ನಾವು ಅಂದ್ಕೊಂಡ್ವಿ ಸಣ್ಣ ಸಣ್ಣ ಸ್ಕೂಪ್ ಥರ ಸಣ್ಣದಿರಬೇಕು ಕ್ವಾಂಟಿಟಿ ಅಂತ ಹೇಳ್ಕೊಂಡು ಮೂರನ್ನು ಒಟ್ಟಿಗೆ ಆರ್ಡರ್ ಮಾಡಿದ್ದು. ಇಲ್ಲಿ ಆರ್ಡರ್ ಕೌಂಟರಲ್ಲಿ ನಮ್ಮ ಆರ್ಡರ್ನ ಕೊಟ್ಟು ಬಿಲ್ ಪೇ ಮಾಡಿದ ನಂತರನೇ ಐಸ್ ಕ್ರೀಮ್ ಮಾಡೋ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಐಸ್ ಕ್ರೀಮ್ ಮಾಡುವಾಗ ಒಂದೊಂದು ಐಟಮ್ ಅದಕ್ಕೆ ಹಾಕೋದನ್ನು ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಅದಕ್ಕೆ ದೂರದಲ್ಲೇ ವಿಡಿಯೋ ಮಾಡ್ತಾ ಇದ್ದೆ. ಆಮೇಲೆ ಕೆಲವರೆಲ್ಲ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಕ್ಯಾಲರೀಸ್ನ ಚೆಕ್ ಮಾಡಿನೇ ತಿಂತಾರೆ. ನಾನು ಕ್ಯಾಲರೀಸ್ ಎಲ್ಲ ನೋಡೋಕೆ ಹೋಗೋದಿಲ್ಲ. ಇದರಲ್ಲಿ ನೋಡೋದಾದರೆ ಡೆತ್ ಬೈ ಚಾಕ್ಲೇಟಲ್ಲಿ ಹೈ ಕ್ಯಾಲರಿ ಉಂಟು, 1096 ಕ್ಯಾಲರೀಸ್ ಅಂತೆ. ಹಾಗೆ ಚಿಕ್ಕು ವಿತ್ ಡ್ರೈ ಫ್ರೂಟ್ಸಲ್ಲಿ 450 ಕ್ಯಾಲರೀಸ್. ಆಮೇಲೆ ಮಾಚಾ ವೆನಿಲಾ ಇದರಲ್ಲಿ 251 ಕ್ಯಾಲರೀಸ್ ಉಂಟಂತೆ. ಪರವಾಗಿಲ್ಲ, ಇಷ್ಟು ಕ್ಯಾಲರೀಸ್ ತಿಂದಾದರೂ ಫ್ಯಾಟ್ ಹೆಚ್ಚಾಗಿ ನಾನು ದಪ್ಪ ಆದರೂ ಪರವಾಗಿಲ್ಲ. ಒಂದು 10 ಮಿನಿಟ್ಸಿಗೆ ನಮ್ಮ ಆರ್ಡರ್ ರೆಡಿ ಆಯಿತು. ಒಂದು ಕ್ಲೋಸಪ್ ಲುಕ್ ತಗೊಂಡೆ. ಇದು ಬ್ಲೂ ಕಲರ್ ಇದ್ದು ಟಿನ್ ಥರ ಉಂಟಲ್ಲ, ಇದರಲ್ಲಿ ಚಿಕ್ಕು ಫ್ಲೇವರ್ ಇದ್ದಿರಬೇಕು. ಆಮೇಲೆ ಇದು ಮಾಚಾ ವೆನಿಲ್ಲ ಇರಬೇಕು. ಮೇಲೆ ವೈಪ್ಡ್ ಕ್ರೀಮ್ ಹಾಕ್ತಾ ಇದ್ದಾರೆ. ಆಮೇಲೆ ಅದಕ್ಕೇನೋ ಗ್ರೀನ್ ಕಲರ್ ಇದ್ದು ಸ್ಪ್ರಿಂಕಲ್ ಮಾಡಿದರು. ಡ್ರೈ ಫ್ರೂಟ್ಸ್ ಮಾತ್ರ ಬೇಜಾನ್ ಹಾಕಿದ್ದಾರೆ, ತುಂಬ ಇತ್ತು ಡ್ರೈ ಫ್ರೂಟ್ಸು. ಇದು death by chocolate, chocolate syrup ಹಾಕ್ತಿದ್ದಾರೆ ನೋಡಿ, ಚಾಕ್ಲೇಟ್ ಸಿರಪ್. ಅದಕ್ಕೂ ಮೇಲೆ ವೆನಿಲಾ ಕ್ರೀಮ್ ಹಾಕಿದರು. ಇದ್ರ ಜೊತೆ ಎಕ್ಸ್ಟ್ರಾ ಒಂದು ಸಾಸ್, ಆಮೇಲೆ ಒಂದು ಸಣ್ಣ ಗ್ಲಾಸಲ್ಲಿ ಆಲ್ಮಂಡ್ಸ್ ಕಟ್ ಮಾಡಿದ್ದು ಹಾಕಿದ್ರು. ಎಕ್ಸ್ಟ್ರಾ ಬೇಕಾದರೆ ನಾವು ಹಾಕೋಬೋದು. ಇದು ರಿಯಲ್ ಚಿಕ್ಕು ವಿತ್ ಡ್ರೈ ಫ್ರೂಟು. ಮೇಲೆ ಒಂದು ಪುದೀನ ಇಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಬನಾನಾ, ಚಿಕ್ಕು, ಡ್ರೈ ಫ್ರೂಟ್ಸ್, ಆಮೇಲೆ ಡೇಟ್ ಸಿರಪ್ ಕೂಡ ಹಾಕಿದರು. ಇದು ಮಾತ್ರ ಒಳ್ಳೆದಿತ್ತು, ಇಷ್ಟ ಆಯಿತು ನಮಗೆ, ತುಂಬ ಒಳ್ಳೆದಿತ್ತು. Full of dry fruits.
ಇದು ಡೆತ್ ಬೈ ಚಾಕ್ಲೇಟ್. ಇದು ಆಲ್ರೆಡಿ ನಾನು ತಿಂದಿದ್ದೇನೆ. ನನಗೆ ಚಾಕ್ಲೇಟ್ ಫ್ಲೇವರ್ ಅಷ್ಟೊಂದು ಇಷ್ಟ ಇಲ್ಲ, ಇವಳಿಗೆ ತುಂಬ ಇಷ್ಟ. ಮತ್ತು ಇದಕ್ಕೂ ಅಷ್ಟೇ ಕ್ಯಾಶ್ಯೂಸ್, ಆಲ್ಮಂಡ್ಸ್ ಎಲ್ಲ ತುಂಬ ಹಾಕಿದ್ದಾರೆ. ಕ್ವಾಂಟಿಟಿ ಕೂಡ ಆಗ್ಬೋದು, ಸುಮಾರಿತ್ತು. ನಾವು ಮಿನಿ ತಗೊಂಡದ್ದು. ಇದರಲ್ಲಿ ಮಹಾ ಅಂತ ಬರ್ತದೆ ಪುನಃ. ಇದು ಮಾಚಾ ವೆನಿಲಾ ಅಂತ ಇತ್ತಲ್ಲ ಅದು. ಇದಕ್ಕೆ ಮಾಚಾ ಸಾಸ್ ಅಂತ. ಇದು ನೋಡುವಾಗ ಗ್ರೀನ್ ಚಟ್ನಿ ಥರ ಇತ್ತು, ಆದರೆ ಸ್ವೀಟ್ ಇದು. ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ಹಾಕಿಲ್ಲ ಅಂತ ಪುನಃ ಇವಳೇ ಆಲ್ಮಂಡ್ಸನ್ನು ಹಾಕ್ತಾ ಇದ್ದಾಳೆ. ಇದು ಮೇಲೆ ಫುಲ್ ನಾರ್ಮಲ್ ವೆನಿಲಾ ಕ್ರೀಮ್ ಉಂಟಲ್ಲ ಅದೇ. ಇದು ಅಷ್ಟೊಂದು ಇಷ್ಟ ಆಗಿಲ್ಲ ನನಗೆ. ಬಟ್ ಒಳಗೆ ಒಳಗೆ ಕೇಕ್ ಪೀಸ್ ಎಲ್ಲ ಹಾಕಿದ್ದಾರೆ ಇದರಲ್ಲಿ. ಕ್ವಾಂಟಿಟಿ ಮಾತ್ರ ವರ್ತ್. ನಾವು ಇಬ್ಬರೇ ಬಂದಿದ್ದರಿಂದ ನಮಗೆ ಜಾಸ್ತಿನೇ ಆಯಿತು ಇದು. ಇಷ್ಟೆಲ್ಲ ಒಂದು ಮೂರು ಜನಕ್ಕೆ ಸರಿ ಆಗುತ್ತೆ. ಇದರಲ್ಲಿ ಈ ಐಸ್ ಕ್ರೀಮ್ ಮಾತ್ರ ಲಾಸ್ಟಿಗೆ ಸ್ವಲ್ಪ ಉಳೀತು, ತಿನ್ನಲಿಕ್ಕೆ ಆಗಲಿಲ್ಲ. ಆಮೇಲೆ ಆ ಚಿಕ್ಕು ಫ್ಲೇವರ್ ಇದ್ದು ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ಮಕ್ಕಳಿಗೆ ಒಂದು ಮನೆಗೆ ಪಾರ್ಸಲ್ ತಗೊಂಡೆ. ಮೊದಲಿಗೆ ಒಂದು ಎರಡು ಟೇಬಲ್ ಮಾತ್ರ ಜನ ಇದ್ದರು, ಈಗ ಆಲ್ಮೋಸ್ಟ್ ಫಿಲ್ ಆದರು ರೆಸ್ಟೋರೆಂಟ್ ಇದು, ice cream parlour. Okay friends, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.